ನೀವು ಏನನ್ನೇ ಬಯಸಿದರೂ ನಿಮ್ಮ ಶ್ರಮವನ್ನು ಹಾಕಿದಾಗ ಮಾತ್ರ ಅದು ಸಾಧ್ಯ ವಾಟ್ ಎವರ್ ಯು ಡಿಸೈರ್ ಇಟ್ ಇಸ್ ಓನ್ಲಿ ಪಾಸಿಬಲ್ ಕ್ಯಾನ್ ಯು ಪುಟ್ ಇನ್ ಡಿ ಎಫರ್ಟ್ ಶಿಕ್ಷಣವೇ ಶಕ್ತಿಯ ಮೂಲ ಎಜುಕೇಶನ್ ಇಸ್ ದಿ ಸೋರ್ಸ್ ಆಫ್ ಪವರ್ ಶಿಕ್ಷಣವೇ ಶಕ್ತಿಯ ಮೂಲ ಎಜುಕೇಶನ್ ಇಸ್ ದಿ ಸೋರ್ಸ್ ಆಫ್ ಪವರ್ ನೀವು ಬದಲಾಯಿಸಲು ಬಯಸುವ ವಿಶ್ವವನ್ನು ನೀವು ಬದಲಾಯಿಸಬಹುದು ಯು ಕ್ಯಾನ್ ಚೇಂಜ್ ದ ವರ್ಲ್ಡ್ ಯು ವಿಸ್ ಟು ಚೇಂಜ್ ಅನುಭವವೇ ಉತ್ತಮ ಶಿಕ್ಷಕ ಎಕ್ಸ್ಪೀರಿಯನ್ಸ್ ಇಸ್ ಬೆಟರ್ ಟೀಚರ್ ಕಷ್ಟಗಳು ಬಂದಾಗ ಧೈರ್ಯವನ್ನು ಕಳೆದುಕೊಳ್ಳಬೇಡಿ ವೆನ್ ಡಿಫಿಕಲ್ಟೀಸ್ ಅರೈಸ್ ಡು ನಾಟ್ ಲೂಸ್ ಕರೇಜ್ ಜೀವನದಲ್ಲಿ ಉತ್ತಮವಾದದ್ದೇನು ಸುಲಭವಾಗಿ ನೆನಸಾಗುವುದಿಲ್ಲ ನಥಿಂಗ್ ಗುಡ್ ಇನ್ ಲೈಫ್ ಕಮ್ಸ್ ಈಸಿಲಿ ನಮ್ಮ ಜೀವನ ಒಂದು ಪುಸ್ತಕ ಮತ್ತು ಪ್ರತಿಯೊಂದು ದಿನ ಹೊಸ ಪುಟ ಅವರ್ ಲೈಫ್ ಇಸ್ ಎ ಬುಕ್ ಅಂಡ್ ಈಚ್ ಡೇ ಇಸ್ ಎ ನ್ಯೂ ಪೇಜ್